ನಮಸ್ಕಾರ ರೀ. ಟ್ರಾವೆಲಲ್ಲಿದ್ದಾಗ, ಒಬ್ಬನೇ ಇದ್ದಾಗ, ನಾನು ನಿಮ್ಮ ಮೊದಲೇ ಹೇಳಿದ್ದೇನೆ, ಒಂದೊಂದು ಟೈಮ್ ತುಂಬ ಬೋರ್ ಆದಾಗ, ಯಾರೂ ಇಲ್ಲ ಅಂದಾಗ, ಕತ್ಲಲ್ಲಿ ನನಗೆ ಜ್ಞಾಪಕ ಬರೋದೇ ನನ್ನ ಮಿತ್ರವೃಂದ. ಏನು ಅಂತ ಅಂದ್ಕೊಳ್ತಾ ಇದ್ದೀರಾ? ಒಂದು ಅದ್ಭುತವಾದ ವಿಷಯ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದಾನೆ, ಪ್ರೀತಿ. ಇಷ್ಟಕ್ಕೆ ಮೊದಲು ಭಾಳಷ್ಟು ಸಲ ಇದ್ರ ಬಗ್ಗೆ ನಾನು ನಿಮ್ಮ ಜೊತೆ ನನ್ನ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ರು ಕೂಡ ಇದೊಂದು ವಿಡಿಯೋ ಯಾಕೋ ನಿಮ್ಮ ಹತ್ರ ಹ ಹಂಚ್ಕೊಳ್ಳೇಬೇಕು ಅನ್ನೋ ಒಂದು ಬಲವಾದ ಉದ್ದೇಶದಿಂದ ಈ ಒಂದು ವಿಡಿಯೋಗೆ ನಾಂದಿ ಹಾಡ್ತಾ ಇದ್ದಾನೆ. ಏನೀ ಪ್ರೀತಿ? ಎರಡು ಅಕ್ಷರ ಎಷ್ಟೆಲ್ಲ ಆಟ ಆಡ್ತದೆ ಲೈಫಲ್ಲಿ. ಆಶ್ಚರ್ಯ ಆಗುತ್ತೆ, ಅಳು ಬರುತ್ತೆ, ನಗು ಬರುತ್ತೆ, ಹುಚ್ಚಾಟ ಅನಿಸುತ್ತೆ. ನಾನು ಹುಚ್ಚಾನ ಪ್ರೀತಿನಲ್ಲಿ, ಎದುರುಗಡೆ ಇರೋರು ಹುಚ್ಚರ, ಅರ್ಥವೇ ಆಗೋದಿಲ್ಲ. ಏನೀ ಪ್ರೀತಿ? ಈ ಪ್ರೀತಿಯನ್ನು ನಾವು ಯಾವ ರೀತಿ ಸ್ವೀಕಾರ ಮಾಡಬೇಕಾಗತ್ತೆ ಅಥವಾ ಮಾಡ್ತೀವಿ, ಅದನ್ನು ನಾವು ಯಾವ ರೀತಿ ಅನುಭವಿಸ್ತೀವಿ ಅನ್ನೋರಿಗೆ ಇದೊಂದು ವಿಡಿಯೋ ನನ್ನ ಕಡೆಯಿಂದ ಇರಲಿ ಅಂತ ಮಾಡ್ತಾ ಇದ್ದಾನೆ. ಇಷ್ಟಕ್ಕೂ ಈ ಪ್ರೀತಿ ಅನ್ನೋದು ಆಕರ್ಷಣೆಯನ್ನ ಅನ್ನೋ ಪದವನ್ನು ಬಳಸಿದಾಗ ನೀವು ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಪ್ರೀತಿಗೂ ಆಕರ್ಷಣೆಗೂ ಸಂಬಂಧವೇ ಇಲ್ಲ. ಆಕರ್ಷಣೆ ಆದ ಮೇಲೆ ಅದೊಂದು ಕಾಣದ ಕ್ಯೂರಿಯಾಸಿಟಿ ನಮ್ಮಲ್ಲಿ ಉತ್ಪತ್ತಿ ಆದಾಗ ನೀವು ಅಂದ್ಕೊಂಡವ್ರು ಎಲ್ಲರ ಜೊತೆ ಪ್ರೀತಿ ಮಾಡೋದಕ್ಕೆ ಆಗೋದಿಲ್ಲ ರೀ. ಇದೊಂದು ಬೇಸಿಕ್ ವಿಷಯ ಎಲ್ಲರೂ ಗಮನದಲ್ಲಿ ಇಟ್ಕೋಬೇಕು. ಈ ಪ್ರೀತಿ ಅನ್ನೋದನ್ನು ಅಂದ್ಕೊಂಡವ್ರ ಜೊತೆ ಎಲ್ಲರ ಜೊತೆ ಪ್ರೀತಿ ಮಾಡೋದಕ್ಕೆ ಆಗೋದಿಲ್ಲ. ಪ್ರೀತಿಗೆ ಬಲವಾದ ಹಿನ್ನೆಲೆ ಇರುತ್ತೆ, ಬಲವಾದ ಹಿನ್ನೆಲೆ ಇರುತ್ತೆ. ಆ ಪ್ರೀತಿ ಮುನ್ನೆಲೆಗೆ ಬರೋದಕ್ಕೆ ಭಾಳಷ್ಟು ಸಮಯ ತಗೊಳುತ್ತೆ. It's just like a seed, how it grows. ಅದು ಹೇಗೆ ಬೆಳೆದು ಮರ ಆಗುತ್ತೆ, ಹೆಮ್ಮರ ಆಗುತ್ತೆ ಅನ್ನೋದನ್ನು ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಇದು ಅರ್ಥ ಆಗೋದಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೂ ನಲವತ್ತೈವತ್ತು ವರ್ಷ. ಅಷ್ಟರಲ್ಲಿ ನಾವು ಪ್ರೀತಿಯನ್ನು ಹುಡುಕೋ ಆ ಒಂದು ಆತುರತೆಯಲ್ಲಿ, ನಾವು ಕಾತುರತೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನೆಲ್ಲ ನೆನಪಿಸ್ಕೊಂಡ್ರೆ, ಓಹೋ, ಪ್ರೀತಿಯನ್ನು ಪಡೆಯೋದಕ್ಕೆ ಇಷ್ಟೆಲ್ಲ ಮಾಡಬೇಕಾ ಅನ್ಸುತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಪ್ರೀತಿ ಅರ್ಥ ಆಗೋದಕ್ಕೆ ಎಷ್ಟು ಸಮಯ ಬೇಕು ಅಂತ. ಅಷ್ಟು ಅದ್ಭುತವಾದದ್ದು ಪ್ರೀತಿ ಅಂತಕ್ಕಂಥದ್ದು. ಅಂದರೆ ಆಕರ್ಷಣೆಯಿಂದ ಪ್ರಾರಂಭ ಆಗ್ತಕ್ಕಂತಹ ಒಂದು ಅನುಭವ, it's just A feeling. ಆಕರ್ಷಣೆಯಿಂದ ಪ್ರಾರಂಭವಾಗ್ತ ಆಗ್ತಕ್ಕಂಥ ಅನುಭವ ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿ ನಿಲ್ಲಿಸುತ್ತೆ. ಆ ಕರೆದುಕೊಂಡು ಹೋಗಿ ನಿಲ್ಲಿಸಿದಾಗ, ಅರೆ ನಾವು ಎಲ್ಲಿದ್ದೀವಿ, ಏನೆಲ್ಲ ಆಯಿತು, ಯಾತಕ್ಕಿದೆಲ್ಲ ಆಯಿತು, ಇದೇನಾ ಪ್ರೀತಿ ಅಂತ ನಮ್ಮ ಮನಸ್ಸಿನಲ್ಲಿ ಅದೊಂದು ಪ್ರಶ್ನೆ ಉದ್ಭವ ಆಗುತ್ತಲ್ಲ, ನ್ಯಾಚುರಲ್ ಆಗಿ ಉದ್ಭವ ಆಗ್ಬೇಕ್ರಿ. ನಾನು ಹೇಳ್ದೆ ಅಂತನೋ ನೀವು ಅನ್ ನಾನು ಇವಾಗ ಕುತ್ಕೊಂಡು ಇದೇನಾ ಪ್ರೀತಿ ಅಂತ ಥಿಂಕ್ ಮಾಡೋ ಥರದ್ದಲ್ಲ ಪ್ರೀತಿ ಅಂತಂದರೆ.
ಎಷ್ಟು ಸಿನಿಮಾಗಳಲ್ಲಿ ಎಷ್ಟೆಷ್ಟು ವಿಧವಾದ ಅದರ ವರ್ಣನೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲ ನೋಡ್ಬೋದು. ಪ್ರೀತಿಯ ಬಗ್ಗೆ ಬಹಳಷ್ಟು ಆ ಪ್ರೀತಿಯನ್ನು ಇಟ್ಕೊಂಡು ಎಷ್ಟೋ ಸಾವಿರಾರು ಸಿನಿಮಾಗಳು ಪ್ರೀತಿ. ನಾವು ಎಷ್ಟು ಭ್ರಮಾನಿರತರಾಗಿ ಅದನ್ನು ಇಮ್ಯಾಜಿನಲ್ಲಿ ಇಟ್ಕೊಂಡು ಎಷ್ಟು ಬ್ಲೈಂಡಾಗಿ ಪ್ರೀತಿ ಅಂದರೆ ಹೀಗೇ ಇರುತ್ತೆ ಅಂತ ಊಹಿಸ್ಕೊಂಡು ಆ ಊಹೆನಲ್ಲಿ ಬದುಕೊಂಡು what are all things we did ಅಂತಕ್ಕಂಥದ್ದು. ಇಷ್ಟಕ್ಕೂ ಒಂದಷ್ಟು ಘಟನಾವಳಿಗಳು ಹೇಳಬೇಕು ಅಂತಂದರೆ, ಸಿ ನಾನು ಪ್ರೀತಿಯನ್ನು ಕಳೆದುಕೊಂಡು ಬದುಕಿದವನು. ಅಷ್ಟು ಫಸ್ಟ್ ಆಫ್ ಆಲ್ ಪ್ರೀತಿ ಅಂದರೆ ಗೊತ್ತಿದ್ರೆ ತಾನೆ, ಅದಾದ ಮೇಲೆ ನಾನು ಕಳ್ಕೊಂಡಿದ್ನ ಪಡ್ಕೊಂಡ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ತೆಗೆದುಕೊಂಡ ಸಮಯ ಐದು ವರ್ಷ ಆರು ವರ್ಷ ನಮಗೇನು ಗೊತ್ತಿರಲ್ಲ ಬಿಡಿ. ಅಲ್ಲಿ ಏಳು ವರ್ಷ ಮೈನಸ್ ಮಾಡಿ, ಆ ಏಳು ವರ್ಷ ಮೈನಸ್ ಅಂತಂದರೆ ಒಂದು ಮಿನಿಮಮ್ ಅಟ್ಲೀಸ್ಟ್ ಒಂದು ಹತ್ತು ಹನ್ನೆರಡು ವರ್ಷದಿಂದಾನೇ ನಮಗೆ ಏನೋ ಒಂದು ಅರ್ಥ ಮಾಡ್ಕೊಳ್ತಕ್ಕಂಥ ಮನಸ್ಸು ಶುರುವಾಗಿರುತ್ತೆ. ಈಗಿನ ಕಾಲದಲ್ಲಿ ಕೆಲವು ಮಕ್ಕಳಿಗೆ ಹೆರಿಡಿಟ್ರಿಯಾಗಿ ಬರ್ತಕ್ಕಂಥದ್ದು ಬೇರೆ ಇರುತ್ತೆ. ನಾನು ಹೇಳದ್ನಲ್ಲ, ಕೆಲವೊಂದು ಸಲ ಮಕ್ಕಳು ಅವರು ಅವರ ವಯಸ್ಸಿಗೆ ಮೀರಿದಂಥ ಹಲವಾರು ವಿಷಯಗಳನ್ನು they can ಎಕ್ಸ್ಪ್ಯಾ ಎಕ್ಸ್ಪ್ಲೈನ್ it. ಅದೆಲ್ಲ ನಾನು ಹೇಳ್ತಾ ಇರೋದು ನ್ಯಾಚುರಲ್ ಆಗಿ. ಅದು ವಿಶೇಷವಾಗಿರ್ತಕ್ಕಂಥ ವಿಶೇಷ ಒಂದಷ್ಟು ಶಕ್ತಿಯನ್ನು ಪಡೆದಿರ್ತಕ್ಕಂಥವು ಅವ್ರುಗಳ ಕತೆ ಅಲ್ಲ, ನ್ಯಾಚುರಲ್ ಆಗಿ ಎಲ್ಲ ಎಲ್ಲರೂ ಪ್ರೀತಿ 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 ಅಂತ ಪ್ರೀತಿಯಿಂದ ಓಡ್ತಿರ್ತಾರಲ್ವ, what is love ಅನ್ನೋ ಪ್ರಶ್ನೆಗೆ ಉತ್ತರ ಅವರವ್ರದ್ದೇ ರೀತಿಯಲ್ಲಿ ಹೇಳ್ಕೊಂಡು ಬಂದರೆ ಹೊರತು ಅದನ್ನು ಹೀಗೇ ಆಗುತ್ತೆ ಅಂತ ಹೇಳೋದಕ್ಕೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ಅದೇ ಪ್ರೀತಿ. ಯಾರೊಬ್ಬರು ಕೂಡ ಇದು ಇದು ಹೀಗೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಬಟ್ ಪ್ರೀತಿಯ ನಿಜವಾದ ಸ್ವಾದವನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ಒಂದು ಫಿಫ್ಟಿ ಪ್ಲಸ್ ಏಜ್ ಆಗಿರೋರ್ನ ಹತ್ರ ಹೋಗಿ ನೀವು ಕುತ್ಕೊಂಡು ಒಂದು ಹತ್ತು ನಿಮಿಷ ಪ್ರೀತಿ ಬಗ್ಗೆ ಕೇಳಿ, ಅಟ್ಲೀಸ್ಟ್ ಒಂದು ಸಣ್ಣ ಸಣ್ಣ ಒಂದು ಮಾಹಿತಿ ನಿಮಗೆ ಸಿಗುತ್ತೆ ಪ್ರೀತಿ ಅಂದರೆ ಹೇಗಿರುತ್ತೆ ಅಂತ. ನಾನು ಈ ಥರದ್ದೊಂದು ಪ್ರಯತ್ನ ಮಾಡಿದ್ದೆ. ನಾನು ಅದರಲ್ಲಿ ಒಂದಷ್ಟು ವಿಷಯಗಳು ತಿಳ್ಕೊಂಡೆ. ಪ್ರೀತಿ ಅಂದರೆ ಏನು ಅಂತ ಒಂದು ಅರವ ಐವತ್ತು ವರ್ಷದವರು ಅಥವಾ ಒಂದಷ್ಟು ದಿನ ದಾಂಪತ್ಯ ಜೀವನವನ್ನು ಎಂಜಾಯ್ ಮಾಡಿರ್ತಕ್ಕಂಥವ್ರನ್ನ ನಾನು ಕೇಳಿದಾಗ, ಗಂಡ ಬೈಯೋದು ಒಂದು ಪ್ರೀತಿ ಅಂದರು, ಗಂಡನಿಗೆ ಅಡುಗೆಯನ್ನು ಮಾಡಿ ಬಡಿಸೋದು ಪ್ರೀತಿ ಅಂದರು, ಗಂಡನ ಚೆನ್ನಾಗಿ ನೋಡ್ಕೊಳ್ಳೋದನ್ನು ಪ್ರೀತಿ ಅಂತಂದರು, ಮಕ್ಕಳನ್ನು ಹಡಿಯೋದನ್ನು ಪ್ರೀತಿ ಅಂತ ಹೇಳಿದ್ರು, ಗಂಡನಿಗೆ ಏನು ಕೇಳಿದ್ರೆ ಅದು ಕೊಡೋದನ್ನೇ ಪ್ರೀತಿ ಅಂತ ಹೇಳಿದ್ರು. ಎಲ್ಲದರಲ್ಲೂ ಕೂಡ ಇರ್ತಕ್ಕಂಥದ್ದು ವಿಶೇಷವಾಗಿ ಪ್ರೀತಿನಲ್ಲಿ ಬಹಳ ಪ್ರಾಮುಖ್ಯತೆ ಅಥವಾ ಪ್ರಮುಖ ವಿಶ್ ವಿಚಾರವಾಗಿ ತೆಗೆದುಕೊಳ್ಳೋದು ಅಂದರೆ ಕೇರಿಂಗ್. ಇದು ಬರೀ ಹೆಣ್ಣಿನಲ್ಲಿ ಜಾಸ್ತಿ ಇರುತ್ತಾ ಗಂಡಿನಲ್ಲಿ ಜಾಸ್ತಿ ಇರುತ್ತಾ ಅಂತಂದರೆ ಸಮಯಾಧಾರಿತವಾಗಿರುತ್ತದೆ. ಈ ಸಮಯ ಅನ್ನೋದೇ ಇಲ್ಲಿ ಪ್ರಾಶಸ್ತ್ಯ. ನಾವು ಯಾವ ಸಂದರ್ಭದಲ್ಲಿ ಯಾವ ಸನ್ನಿವೇಶದಲ್ಲಿ ಯಾವುದನ್ನು ಹೇಗೆ ಅರ್ಥೈಸಿದೀವಿ ಅನ್ನೋದೇ ಪ್ರೀತಿ.
ಸಿಂಪಲಾಗಿ ನಿಮಗೆಲ್ಲ ಅರ್ಥ ಆಗ್ತಾ ಇಲ್ಲ ಅಂತಂದರೆ ನೀವು ಐವತ್ತು ವರ್ಷ ಆದಮೇಲೆ ಮತ್ತೆ ಒಂದ್ಸಲ ಕೇಳೋದಕ್ಕೆ ಪ್ರಯತ್ನ ಮಾಡಿ, ಅಥವಾ ತಿಳ್ಕೊಳ್ಬೇಕು ಅಂತಕ್ಕಂಥ ಹುಮ್ಮಸ್ಸಿರ್ತಕ್ಕಂಥವ್ರು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ you will feel something different ಅಲ್ವಾ? ಅರವತ್ತು ವರ್ಷ ಲೀಡ್ ಮಾಡೋದು, ಗಂಡ ಹೆಂಡತಿ ಮಕ್ಕಳ ಜೊತೆ ಆ ಲೈಫನ್ನು ಅದನ್ನು ಆಹ್ಲಾದಿಸೋದು ಅಥವಾ ಆಸ್ವಾದಿಸೋದು ಅನ್ನೋದಿದೆಯಲ್ಲ, ಅದು ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ ರೀ. <laughs> ಅದಷ್ಟು ಸುಲಭ ಇರಲ್ಲ. ಇಲ್ಲಿ ಭಗವಂತನ ಆಟ ಲೆಕ್ಕಾಚಾರಗಳು ಬೇರೆ ಇರ್ತದೆ. ನಾನು ಅದನ್ನು ಕೂಡ you you just imagine, think ಅದು ಹೇಗಿರುತ್ತೆ ಅಂತ. ನಾವು ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ ಅನ್ನೋದೊಂದು ಭ್ರಮೆ ಆದರೆ ಆಗ್ತಾ ಇಲ್ಲ ಅನ್ನೋದು ಸತ್ಯ. ಎರಡೂ ಕೂಡ ಅಂಥ ಡಿಫ್ರೆನ್ಸ್ ಇಲ್ಲ ಇಲ್ಲಿ. ಅಂದರೆ ಏನು ನಾವು ಅಂದ್ಕೊಂಡ್ವಿ ಅದು ಆಗೋಗ್ತಾ ಇದೆ, ಆಗೋಗುತ್ತೆ, ಇದು ಇದ್ಯಾವುದು ಕೂಡ ನಮ್ಮ ಹತೋಟಿಯಲ್ಲಿ ಇಲ್ಲದೆ ಇರತಕ್ಕಂಥದ್ದು. ರೈಟ್. ಪ್ರೀತಿಯ ಅನುಭವ ಕಣ್ತುಂಬ ನಿದ್ದೆ ಮಾಡ್ತಕ್ಕಂಥದ್ದು, ಇಲ್ಲ ಅನ್ನುವ ಭಾವನೆ ಇಲ್ಲದೆ ಬದುಕ್ತಕ್ಕಂಥದ್ದು, ಬಲವಂತ ಇಲ್ಲದೆ ಇರತಕ್ಕಂಥದ್ದು. ಕಣ್ಣೀರು ಬರಬೇಕು ಪ್ರೀತಿನಲ್ಲಿ, ಏನೋ ಕಳ್ಕೊಂಡೆ ನನ್ನ ಜೀವನದಲ್ಲಿ ಅಂತ ಅನ್ನಿಸ್ಬೇಕು. ಮತ್ತೆ ಅದನ್ನು ಪಡ್ಕೊಳ್ತೀನ ಪಡ್ಕೊಂಡಿದ್ದೀನ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದ್ರೆ ಇದೆ, ಇಲ್ಲ ಅಂದರೆ ಇಲ್ಲ, ಸಿಗಬಹುದೇನೋ ಅಂದ್ಕೊಂಡು. ಭಾಳಷ್ಟು ಪ್ರೀತಿಯ ನಿರ್ವಚನ, ಅದರ ಅರ್ಥ ಹೇಳಿದ್ದೇ ಹೀಗೆ. ಅದು ಸೇರಿದ್ರೆ ಒಳ್ಳೆ ಪ್ರೀತಿನ, ಬಿಟ್ಟೋದ್ರೆ ಒಳ್ಳೆ ಪ್ರೀತಿನ ಅಂತಂದರೆ ಎರಡನ್ನೂ ಅದ್ಭುತವಾಗಿ ತೋರಿಸ್ಬಿಟ್ರು. ಪ್ರೀತಿ ಬಿಟ್ಟು ಹೋದ್ರೂ ಅದ್ಭುತನೇ, ಅದಕ್ಕೂ ಗ್ರೇಟ್ ಅಂದರು. ಪ್ರೀತಿ ಒಂದಾದರೂ ಕೂಡ ಗ್ರೇಟ್ ಅಂತ ಕರೆದ್ರು. ಸೊ ಪ್ರೀತಿ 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 ನಿನ್ನ ಹುಚ್ಚಾಟವನ್ನು ನಿಲ್ಲಿಸು. ಸೊ ಪ್ರೀತಿ ಅನ್ನೋದು ನಿಜ ಹೇಳಬೇಕು ಅಂತಂದರೆ ಏನೂ ಅರಿಯದವರಿಗೆ, ಈಗ ವಯಸ್ಸಿನಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿ ಅಂತ ಹೇಳಿದ್ರೆ ಆ ಮುಂಡೆ ವಯಸ್ಸಿಗೆ ಬಂದಿದ್ದಾವೆ ಅನ್ನೋ ಅರ್ಥದಲ್ಲೇ ಮಾತಾಡ್ತಾರೆ. ಆದರೆ ಇನ್ನೂ ಕೆಲವು ಆಕರ್ಷಣೆಯಿಂದ ಬರ್ತಕ್ಕಂಥ ಪ್ರೀತಿಯನ್ನು ಅದು ಒಂದು ನಟನೆ ಅಷ್ಟೇ, ಅದು ಆಕರ್ಷಣೆಯಿಂದ ಬರ್ತಕ್ಕಂಥ. ಆದರೆ ನಾನು ಪ್ರೀತಿಯನ್ನು ಪ್ರೀತಿಯಿಂದ ಅನುಭವಿಸಿರ್ತಕ್ಕಂಥವ್ರನ್ನ ಕೂಡ ನೋಡಿದ್ದೇನೆ. ನಾನು ಭಾಳಷ್ಟು ಅಂದರೆ ಹತ್ತಿರದಿಂದ ಈ ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತಕ್ಕಂಥವ್ರು. ಹೊಂದಾಣಿಕೆ ಸಹಜವಾಗಿ ಬರೋದು ಬಹಳ ಕಷ್ಟ ಇರುತ್ತೆ ಕೆಲವೊಮ್ಮೆ. ಗಂಡ ಮತ್ತು ಹೆಂಡತಿಯ ಮಧ್ಯೆ ಹೊಂದಾಣಿಕೆ ಎಲ್ಲ ಸಮಯದಲ್ಲೂ ಒಂದೇ ಥರ ಇರೋದಿಲ್ಲ. ಕೆಲವು ಇಂಬ್ಯಾಲೆನ್ಸ್ಗಳಿರ್ತವೆ. ಅದು ಇಂಬ್ಯಾಲೆನ್ಸ್ ಸರಿ ಹೋಗೋದಕ್ಕೆ ಒಂದಷ್ಟು ಸಮಯಗಳು ತೆಗೆದುಕೊಳ್ಳುತ್ತೆ. ಸೊ ಅಂತಹ ಪ್ರೀತಿಯ ಬಗ್ಗೆ ಹೇಳಿದೆ. ಆಮೇಲೆ ನಾನು ನನ್ನ ಚಿಕ್ಕ ವಯಸ್ಸಿನಲ್ಲಿ, ಅದು ಹೇಗೆ ಹೇಳಬೇಕು ಗೊತ್ತಿಲ್ಲ, ನಾನು ಕೂಡ ಒಂದು ಹುಡುಗಿ ಮುಂದೆ ನಿಂತ್ಕೊಂಡು, ಅರೆ ಆ, ನನ್ನ ಪ್ರೀತಿಸ್ತೀಯಾ ಅಂತ ಕೇಳಿದ್ದೆ. ನನಗೇನೋ ಹುಚ್ಚ ನನಗೆ ಗೊತ್ತಿಲ್ಲ. ನನ್ನ ಸ್ವಲ್ಪ ದಿನ ಪ್ರೀತಿಸ್ತೀಯ, ಅದು ಸ್ವಲ್ಪ ದಿನ. How mad I am, ನಾನು ಎಷ್ಟು ಹುಚ್ಚ, ಅದು ಹುಚ್ಚಾಟನ? ನಾ ಹೇಳ್ತಿದ್ದೀನಲ್ಲ, ಪ್ರೀತಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕೇಳಿದ್ದೆ. ಮ್, ಹುಚ್ಚಾಟ ಅಲ್ಲದೆ ಇದ್ದರೆ ಇನ್ನೇನು ಮತ್ತೆ. ನನ್ನ ಸ್ವಲ್ಪ ದಿನ, ಅದು ಏನು ಪೂರ್ತಿ ಅಲ್ಲ, ಸ್ವಲ್ಪ ದಿನ ಪ್ರೀತಿಸಿ. Then I don't know what is love. ಆ ಕೇಳಿದ ಪ್ರಶ್ನೆ ಹೇಗಿದೆ ನೋಡಿ, ಮೂರ್ಖತನದ ಪರಮಾವಧಿ ಅಲ್ಲದೆ ಇದ್ದರೆ ಸ್ವಲ್ಪ ದಿನ ನನ್ನ ಪ್ರೀತಿಸ್ತೀಯ, ನನಗೆ ಬೇಕಿತ್ತು ಪ್ರೀತಿ ಅಂತಕ್ಕಂಥದ್ದು ಹುಚ್ಚಾಟ ಹೇಗಾಗ್ತದೆ? ಅದಕ್ಕೆ ಮೀರಿ ನನ್ನ ಮನಸ್ಸಿನಲ್ಲಿ ಬೇರೆ ಯಾವುದೇ ಆ, ಆಲೋಚನೆ ನನ್ನ ಮೈಂಡ್ನಲ್ಲಿ ರನ್ ಆಗಿರಲಿಲ್ಲ. ಅರೆ, ಇದೇನಿದು ಪ್ರೀತಿ ಅಂದರೆ ಆ ವಯಸ್ಸಿನಲ್ಲಿ ಪ್ರೀತಿ ಅನ್ನೋ ಪ್ರಶ್ನೆ ಮಾಡಿಕೊಂಡು ಏನೂ ರನ್ ಆಗಿರಲಿಲ್ಲ ಅಂದರೆ ಏನರ್ಥ ಇದು? ಅದಕ್ಕೆ ಸಿ ಮಕ್ ಈ ಮಕ್ಕಳುಗಳಲ್ಲಿ ಮಕ್ ತುಂಬ ಪುಟ್ಟ ಪುಟ್ಟ ಮಕ್ಕಳಿದ್ದಾಗ ತಂದೆ ತಾಯಿಯ ಪ್ರೀತಿ ತುಂಬ ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದು. ಮಕ್ಕಳ ಪ್ರೀ ಮಕ್ಕಳಿಗೆ ಅವರು ಯಾರತ್ರ ಏನೋ ಹೇಳ್ಕೋಬೇಕು ಅನ್ನೋ ಭಾವನೆಯಲ್ಲಿ ಇರ್ತಾರೆ. ಅದು ಸಿಗದೇ ಇದ್ದಾಗ ಅವರಲ್ಲಿ ಆ ನಡೀತಾ ಇರ್ತಕ್ಕಂಥ ಒಂದಷ್ಟು ಭಾವನೆಗಳನ್ನು ಒಂದು ಯಾರ ಹತ್ರ ಹೇಳ್ಕೊಳ್ಳೋದಕ್ಕೆ ಸಾಧ್ಯ? ಮನಸ್ಸು ಬಿಚ್ಚಿ ಏನನ್ನೂ ಹೈಡ್ ಇಲ್ದಿರ ಮಾತನಾಡೋದಕ್ಕಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ಜೀವಿ ಅಂದರೆ ಅದು ತಾಯಿ ಒಂದೇ. ಯಾಕೆಂದರೆ ತಾಯಿ ಆ ಮಗುವನಿಗೆ ಜನನ ಗ ಅಂದರೆ ಆ ಗರ್ಭವನ್ನು ಧಾರಣೆ ಮಾಡಿ ಜ- ಕೊಡಬೇಕಾದ್ರೆ ನೋವಿನಿಂದಾನೇ ಅದು ಹೊರಗಡೆ ಕೊಡ್ತಾಳೆ, ಜೀವ ಹೊರಗಡೆ ಬರೋದಕ್ಕೆ. It's A pain. ನನಗೆ ತಿಳಿದ ಮಟ್ಟಿಗೆ ಯಾವ ವ್ಯಕ್ತಿಯ ನೋವನ್ನಾದರೂ ಸಹಿಸ್ಕೊಳ್ಳೋ ಶಕ್ತಿ ಏನಾದರೂ ಇದೆ, ಯಾವ ಪ್ರಮಾಣದಲ್ಲಾದರೂ ಸಹಿಸ್ಕೊಳ್ಳೋ ಶಕ್ತಿ ಇದೆ ಅಂತಂದರೆ ಅದು ತಾಯಿಗೆ ಮಾತ್ರ. ತಾಯಿ, ಇದು ತಾಯಿಯ ಪ್ರೀತಿ ನಾನು ಮಾತಾಡ್ತಾ ಇರೋದು. ನೋಡಿ, ತಾಯಿಯ ಪ್ರೀತಿ ಬೇರೆ, ಆಕರ್ಷಣೆಯಿಂದ ಬಂದು ಏನೋ ಉದ್ದೇಶದಲ್ಲಿ ಮಾಡ್ತಕ್ಕಂಥ ಪ್ರೀತಿ ಬೇರೆ. ಸೊ ಹೀಗೆ ಬಹಳಷ್ಟು ಪ್ರೀತಿಗಳು, ಆ ಪ್ರೀತಿಯನ್ನು ನಾವು ತೆಗೆದುಕೊಂಡಂಥ ವಿಧಾನ, ನಮ್ಮ ಮನಸ್ಸು, how it was impacted on us, ನಮ್ಮ ಮೇಲೆ ಅದು ಹೇಗೆ ಇಂಪ್ಯಾಕ್ಟ್ ಆಗಿರುತ್ತೆ ಅನ್ನೋದು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. How we treated, ನಾವು ಅದನ್ನು ಯಾಕೆ ತುಂಬ ಅಂದರೆ ಯೌವನಾವಸ್ಥೆಯಲ್ಲಿರಬೇಕಾದ್ರೆ we just try to speak, ತುಂಬ ಮಾತನಾಡಬೇಕು ಅನಿಸುತ್ತೆ. ವಯೋಸಹಜವಾಗಿ ಒಂದು ಹೆಣ್ಣು, ಆ ಹೆಣ್ಣಿನ ಮೇಲೆ ಪ್ರೀತಿ ಮೂಡಬೇಕು ಅಂತಕ್ಕಂಥದ್ದನ್ನು ನಾವು ಸಿನಿಮೀಯವಾಗಿ ನೋಡಿ ನಾವು ಕಲ್ತಿರ್ತೇವೆ ಅನ್ನೋದು ಬಿಟ್ಟರೆ, ನಮಗೆ ಅದರ ಇಂಪ್ಯಾಕ್ಟ್ ತುಂಬ ಇರುತ್ತೆ ಅಂತಕ್ಕಂಥದ್ದು ಬಿಟ್ಟರೆ, ಮತ್ತು ವಯೋಸಹಜವಾಗಿ ಬರ್ತಕ್ಕಂಥ ಕಾಮನೆಗಳು ಅದು ಬೇರೆ, ಅದು ಬೇರೆ. ಬಟ್ ಆದರೆ ಈಗ ಈ ಒಂದು ಸನ್ನಿವೇಶಗಳಲ್ಲಿ ಅದು ಆ ನಾವು ನೋಡಿ ಅದು ಅದು ಹೀಗೇ ಇರುತ್ತೆ ಅನ್ನೋ ಒಂದು ಥಾಟ್ನಲ್ಲಿ ಜೀವನವನ್ನು ನಡೆಸ್ತಕ್ಕಂಥದ್ದು ಒಂದು ದೊಡ್ಡ ತಪ್ಪು ಅಂತಕ್ಕಂಥದ್ದು. ಸೊ ಪ್ರೀತಿ ಪ್ರೀತಿ ಪ್ರೀತಿ, ಹುಚ್ಚಾಟವನ್ನು ನಿಲ್ಲಿಸ್ಬಿಡು.
ಈಗ ಪ್ರೀತಿ ಅನ್ನೋ ಹಾಗಿಲ್ಲ, ಎಲ್ಲ ಕಾಲ ಬದಲಾಯಿತು, ಮದುವೆಗಳು, ಮಕ್ಕಳುಗಳು, ಎವ್ರಿಥಿಂಗ್. ಸೊ ಇದೊಂದು video I just want to share with all of you. So ಪ್ರೀತಿ ಅನ್ನೋ ಮಾಯಾ ಬಲೆ, ಮಾಯಾ ಜಾಲ ಅಂತಕ್ಕಂಥದ್ದು ಅದೆಲ್ಲ ಪದಗಳಷ್ಟೇ ರೀ. ಅದು ಯಾವುದು ಮಾಯಾಜಾಲ, ಮಾಯಾ ಬಲೆ ಇಂಥದ್ದೆಲ್ಲ ಇರೋದಿಲ್ಲ. ಬಟ್ ಸ್ಟಿಲ್ ಫೇತ್, ಹಣೆಯ ಬರಹ, ಜೀವನ ಹೇಗೆ ಹೋಗಿದೆ, ನಾವು ಕರ್ಮಫಲ ಇದೆಲ್ಲ ಕೂಡ ಇದೆ, ಸುಮ್ಮನೆ ಹೇಳಿಲ್ಲ. ಮತ್ತು ಮಾಯಾ ಜಾಲ ಇದೆಯೇ ಯಾಕಿರಲ್ಲ ಅಂತಂದರೆ ಆ ಪದವೇ ಹೇಳ್ತಾ ಇದೆ ಮಾಯೆ ಅಂತ. Just observe it. ಮಾಯಾ ಜ ಕರ್ಮ ನಾವು ಮಾಡಿರ್ತಕ್ಕಂತಹ ಒಂದು ಕೆಲಸ, ನಾವು how we treated with every one ಅನ್ನೋದು ಕರ್ಮಫಲ, ಹಣೆಯ ಬರಹ, ಅದೃಷ್ಟ, ಇವೆಲ್ಲ ಕೂಡ ನಮಗೆ ಕೋಇನ್ಸಿಡೆಂಟಾಗಿ ಬರ್ತಕ್ಕಂಥದ್ದು. ಬಟ್ ಈ ಕರ್ಮ ಅಂತಕ್ಕಂಥದ್ದು ಮಾತ್ರ ನಾವು ಏನು ಮಾಡಿದ್ದೀವಿ ಅದು ಬರ್ತಕ್ಕಂಥದ್ದು ಅಷ್ಟೆ. ಅಂದರೆ ನಾವು ಏನು ಪಾಸ್ಟ್ ಮಾಡಿದ್ದೀವಿ, ಹಿಂದೆ ಏನೆಲ್ಲ ಮಾಡಿದ್ದೀವಿ, ಇನ್ನೂ ಬಹಳಷ್ಟು ವಿಚಾರ ಇದೆ. ಹಿಂದೆ ಅಂದರೆ ನಾವು ಈ ಜನ್ಮದ್ದು ಅಂತೀವಿ, ಹೋದ ಜನ್ಮದ್ದು ಕೂಡ ಇದೆ. ಅಂದರೆ ಈ ಜನ್ಮ ಅಂತಕ್ಕಂಥದ್ದು it's A time. ಹೇಗೆ ನಮ್ಮ ವರ್ಷಗಳು ಅಂತ ಹೇಳ್ತೇವೆ, ಹೇಗೆ ನಾವು ಸಮಯದಲ್ಲಿ ಅರವತ್ತು ನಿಮಿಷ, ಒಂದು ನಿಮಿಷ, ಒಂದು ಸೆಕೆಂಡ್, ಹತ್ತು second, how we we calculate it. ಈ ಜನ್ಮಗಳಿಗೆ ಕೂಡ ಅಂತಕ್ಕಂಥದ್ದು ಕೂಡ ಹಲವಾರು ಕ್ಯಾಲ್ಕುಲೇಷನ್ ಮೇಲೆ ಜನ್ಮಗಳು ಕ್ರಿಯೇ ಒಂದು ಲೆಕ್ಕಾಚಾರದಲ್ಲಿ ರೆಡಿಯಾಗಿರುತ್ತೆ. ಸೊ ಆ ಥರ ಕೆಲವೆಲ್ಲ ಋಣಾನುಬಂಧ ಅಂತ ಕರೆದ್ರು, ಮತ್ತು ಕೆಲವನ್ನೆಲ್ಲ ಕೂಡ ಹೀಗೆ ಪ್ರೀತಿ ಅಂತಕ್ಕಂಥದ್ದಕ್ಕೆ ಹಲವಾರು ವಿಷಯಗಳು ಒಟ್ಟುಗೂಡಿ ಪ್ರೀತಿ ಅನ್ನತಕ್ಕಂಥದ್ದು ಕ್ರಿಯೇಟ್ ಆಗ್ತದೆ. Love at sir first sight ಅಂದರೆ hundred percent love at first sight start ಆಗೋದು ತಾಯಿಗೆ ಮಾತ್ರ ಲವ್ ಅಟ್ ಫಸ್ಟ್ ಸೈಟ್ ಇರೋದು. ನೀವು ಕಣ್ಣು ಬಿಟ್ಟು ಫಸ್ಟು ಅಂದರೆ ನೀವು ಯಾರೋ ನರ್ಸನ್ನೋ ಡಾಕ್ಟ್ರನ್ನೋ ನೋಡಿದರೆ it is not ಇಂಪ್ಯಾಕ್ಟಬಲ್, ಅದು ಅದಕ್ಕೆ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ವಿಷಯ ಅಲ್ಲ. But love at first sight is always with mother only. ನೀವು ಯಾಕೆಂದರೆ ಕಣ್ಬಿಟ್ಟು ನೀವು ಹಸುವಾದಾಗ ಆ ತಾಯಿ ಅಂದರೆ ಆ ಹಸುವನ್ನು ನೀಗಿಸೋದಕ್ಕೋಸ್ಕರ, ಆಮೇಲೆ ಆಮೇಲೆ ಹುಟ್ಟಿದ ತಕ್ಷಣ ಮಗುವನ್ನು ಹೀಗೆ ನೋಡ್ತಾಳೆ ಆಕೆ, ತೋರಿಸ್ತಾರೆ ಡಾಕ್ಟ್ರುಗಳು ಮಗುನ ನೋಡಿ ಅಂತ. So that is that is what love at first sight actually. ಭಾಳಷ್ಟು ಜನಕ್ಕೆ ಲವ್ ಅಟ್ ಫಸ್ಟ್ ಸೈಟ್ ಅಂದರೆ ನಾವು ದಾರಿಲಿ ಹೋಗ್ತಿದ್ರೆ ಎಲ್ಲೋ ಏನೋ ಆಯಿತು ಅನ್ನೋ ಭ್ರಮೆಗಳಿರ್ತದೆ. ಅವೆಲ್ಲ ಬರೀ ಸಿನಿಮೀಯ ನಾಟಕೀಯ ಅಷ್ಟೇ ಅದೆಲ್ಲ. Love at first sight is always with mother. ಈ ಸಮ್ಟೈಮ್ಸ್ ಕೆಲವು ಮಕ್ಕಳುಗಳು ತುಂಬ ಆತುರದಲ್ಲಿ ಅಮ್ಮನ ನೋಡೋಕೆ ಮೊದಲೇ ಡಾಕ್ಟ್ರನ್ನೋ ಗೋಡೆನೋ ಇನ್ನೊಂದು ಮತ್ತೊಂದು ನೋಡಿದರೆ it is not. But ಯಾವ ತಾಯಿ ಯಾವ ಮಗು ಫಸ್ಟ್ ಸೈಟ್ ನನಗೆ ಗೊತ್ತಿರೋದು ನಾನು ಹೇಳಿದ್ದೇನೆ. ಹೇಳಿದ್ರಲ್ಲಿ ಎಷ್ಟು ಸರಿ ಇದೆ ಎಷ್ಟು ತಪ್ಪಿದೆ, ಯಾಕಂದರೆ ಅಲ್ಲೇ ಇದೆ ಫಸ್ಟ್ ಅನ್ನೋ ಪದ. ಆ ಲವ್ ಅನ್ನೋದು ಅಲ್ಲೇ ಕ್ರಿಯೇಟ್ ಆಗಬೇಕು. ನೋವಿನಿಂದ ಬರ್ತಕ್ಕಂಥದ್ದೇ ಲವ್, ಪ್ರೀತಿ. ಸುಮ್ಮನೆ ಬಂದ್ಬಿಟ್ರೆ I love you ಪ್ರೀತಿ ಅಂದರೆ ಅವೆಲ್ಲ ಪ್ರೀತಿ ಅದು ಹಿಂಗಾಗ್ತದೆ. ನೋವಿರಬೇಕು ಪ್ರೀತಿಯಲ್ಲಿ. ಹಾಗೆ ಅಂತ ಬಲವಂತವಾಗಿ ನೋವು ಮಾಡೋದು ನೋವಲ್ಲ. ನೋವು ಇನ್ the sense, ಒಂಬತ್ತು ತಿಂಗಳು ಒಂದು ಹೆಣ್ಣು ಗರ್ಭದಲ್ಲಿ ಮಗುವನ್ನು ಹೇಗೆ ಕಾಪಾಡಿಕೊಂಡು ಜೋಪಾನವಾಗಿ ಅದನ್ನು ಆ, ಜೀವಕ್ಕೆ ಜೀವದಂತೆ ಕಾಪಾಡಿಕೊಂಡು ಅದಕ್ಕೆ ಲೈಫನ್ನು ಅಲ್ಲಿ ಲೀಡ್ ಮಾಡಿ ಅದನ್ನು ಹೊರಗಡೆ ತಂದು ಕೊಡುತ್ತೆ. ತಾಯಿಯ ಗರ್ಭದಿಂದ ಬರತಕ್ಕಂಥ ಮಗು ಹೇಗಿರುತ್ತೆ, ಅದರ ಆರೈಕೆ ಹೇಗಿರುತ್ತೆ, ಅದಾದಮೇಲೆ ಅದು ಪ್ರೀತಿ. ಅಂದರೆ ಒಂದು ಹೆಣ್ಣಾಗಿರ್ಬೋದು, ಸ್ನೇಹದಲ್ಲಿ ಕೂಡ ಇರ್ತದೆ ಅಂಥ ಪ್ರೀತಿಗಳು. ಹಾಗೆ ಅಂತ ಆ, ಏನೋ ಗಂಡು ಹೆಣ್ಣು ಪ್ರೀತಿಸ್ಕೊಳ್ತಾರೆ, ಅದು ಮತ್ತು ಅದಕ್ಕೆ ಬೇರೆ ಬೇರೆ ಪದಗಳಿದೆ, ಲೆಸ್ಬಿಯನ್ಸ್, ಆ ಥರ ಅಲ್ಲ. ಪ್ರೀತಿ ಅಂತಕ್ಕಂಥದ್ದು ಒಂದು ಆ, ಮನೆಯಲ್ಲಿ ಸಾಕಿರ್ತಕ್ಕಂಥ ಪೇರೆಂಟ್ಸಲ್ಲಿ ಕೂಡ ಪ್ರೀತಿ ಇರ್ತದೆ. So these are all different different things. ಪ್ರೀತಿಯಲ್ಲಿ ಹಲವಾರು ಹಲವಾರು ವಿಧಗಳು, ಅದನ್ನು ಒಬ್ಬೊಬ್ಬರು ತೋರಿಸ್ತಕ್ಕಂಥ ವಿಧಾನಗಳು. ನಾವು ಮನೇಲಿ ಒಂದು ನಾಯಿನೋ ಬೆಕ್ಕನ್ನೋ ಮೀನನ್ನೋ ಸಾಕಿದರೆ we have some love on that. ಅಯ್ಯೋ, ಊಟ ಮಾಡ್ತೋ ಇಲ್ವೋ, ತಿಂತೋ ಇಲ್ವೋ, these are all things are there. So ಈ ಥರ ನಾವು ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ, ಕೊಡ್ತೀವಿ, ಕೊಡ್ತಾ ಇದ್ದೀವಿ, ಕೊಡಬಹುದು, these are all things. ಮತ್ತು ಅದು ಎಷ್ಟು ಅದರ ಬಗ್ಗೆ ವಿಚಾರಗಳನ್ನು ಹೇಳ್ತಾ ಹೋಗ್ತೇವೆ ಪ್ರೀತಿ ಬಗ್ಗೆ, ಅಷ್ಟು ಅದು it is just like a lengthy ವಿಷಯ. ಎಷ್ಟು ಹೇಳ್ತೀವೋ ಅಷ್ಟು ಪ್ರೀತಿ ಬಗ್ಗೆ ಹೋಗ್ತಾ ಇರ್ತದೆ. ಸೊ ಕೀಪ್ ಆನ್ ವಾಚಿಂಗ್ ರೀ ಮಿತ್ರ ವೃಂದ.